ಹೌದು.
ಸೊ ಈ ಮಕ್ಕಳಿಗೆ ಈ ಕೊನೆ 3 ತಿಂಗಳಲ್ಲಿ ಓದ್ಬೇಕಾದ್ರೆ ಅನ್ನೋದನ್ನ ತಗೊಳ್ಳೋದ್ ಬಿಟ್ಟು ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ ಅಂದ್ರೇನೆ ಅಂತಲೇ ತಗೊಳ್ಳೋಣ ನಾವು.
ಹೌದು
ಸೊ ಪೋಷಕರ ಒಂದು ಪಾತ್ರ ಹೇಗಿರ್ಬೇಕು ಮಕ್ಕಳ ಓದಿನಲ್ಲಿ ಅಂತೇಳಿ, ಯಾಕಂದ್ರೆ SSLC ಒಂದು ಘಟ್ಟ, ಪ್ರಮುಖ ಘಟ್ಟ.
ಸರ್, ಪೋಷಕರು ಮಕ್ಕಳಿಗೆ, ಇದು ನೀವು ಗ್ರಾಮೀಣ ಭಾಗವಾಗಿದ್ರಿಂದ ಪೋಷಕರಿಗೆ ಇಂಗ್ಲಿಶಿನ ಜ್ಞಾನ ಇದೆ ಅಂತ ನಾವು ಹೇಳಕ್ಕಾಗೋದಿಲ್ಲ.
ಹಾ ಹಾ ಹೌದು
ಯಾಕೆ ಅಂತಂದ್ರೆ ಅವರು ಗ್ರಾಮೀಣ ಭಾಗದ ರೈತರ ಮಕ್ಕಳು ನಮ್ಮ ಸ್ಕೂಲಿಗೆ ಬರುವಂಥವ್ರು.
ಹೌದು.
ಆದ್ರೆ ಪೇರೆಂಟ್ಸ್ ಒಂದು ಸಹಾಯವನ್ನ ಮಕ್ಕಳಿಗೆ ಮಾಡಬೇಕು.
ಹ್ಮ್
ನಾವು ರೀಡ್ the lesson ಅಂತ ಕೊಟ್ಟಾಗ ಮಗು ದೊಡ್ಡದಾಗಿ ಚೆನ್ನಾಗಿ ನನಗೆ ಕೇಳಿಸುವ ಹಾಗೆ ಓದಪ್ಪ, ನಾನು ಕೇಳಿಸ್ಕೊಳ್ತೀನಿ ಅಂದಾಗ ನಾವಿಲ್ಲಿ ಹೇಳಿರ್ತೇವೆ, ನಿಮ್ಮ ಪೇರೆಂಟ್ಸ್ ಮುಂದೆ ನೀವು ಕೂತ್ಕೊಂಡು ಲೆಸನ್ ಅನ್ನ ಓದ್ಬೇಕು.
ಹ್ಮ್ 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 ಹ್ಮ್
ಇಂಗ್ಲಿಷ್ ಅನ್ನ ಓದದೇ ಇದ್ರೆ ಅವರಿಗೆ ಅರ್ಥ ಆಗೋದು ಮಾಡ್ಕೊಳ್ಳೋದು ಕಷ್ಟ.
ಹ್ಮ್
ಯಾಕಂದ್ರೆ ಬೇರೆ ಸಬ್ಜೆಕ್ಟ್ ಅಲ್ಲಿ ಪಾಯಿಂಟ್ ವೈಸ್ ಬರಿಬಹುದು, ಆದ್ರೆ ಇದರಲ್ಲಿ ಪ್ರೆಸೆಂಟೇಶನ್ ಆಫ್ ಆನ್ಸರ್ ಕೂಡ it's an also an art.
ಹ್ಮ್ ಹೌದು.
ಉತ್ತರವನ್ನ ಒಂದು ಕಲೆ, ಅದು ಉತ್ತರವನ್ನ ನಾವು ಪ್ರಸ್ತುತಪಡಿಸುವುದೊಂದು ಕಲೆ.
ಹ್ಮ್
ಅದಕ್ಕೆ ಆ ಪಾಠದ ಕುರಿತಾದ ಅವರ ನಾಲೆಜ್ ಇದಾಗಬೇಕು, ಅವ್ರ ಟೆಕ್ಸ್ಟ್ ಬುಕ್ ಓದ್ಲೇಬೇಕು.
ಹ್ಮ್ ಹ್ಮ್
ಟೆಕ್ಸ್ಟ್ ಬುಕ್ ಅನ್ನ ಪೇರೆಂಟ್ಸ್ ಜೊತೆಗೆ ಕೂತು ಎದುರು ಕೂತು ಓದಿ.
ಮತ್ತೆ ಸ್ಟ್ರಾಂಗ್ ಸ್ಟೂಡೆಂಟ್ಸ್ ಮತ್ತೆ ವೀಕ್ ಸ್ಟೂಡೆಂಟ್ಸ್ ಅಂದ್ರೆ ಇಂಗ್ಲಿಷ್ ವಿಷಯದಲ್ಲಿ ಅಂತಾನು ಇರ್ತಾರೆ. ಸೊ ಅವರು ಯಾರು ಎಷ್ಟು ಸಮಯ ಕೊಡಬೇಕು ಇಂಗ್ಲಿಷ್ ಕಲೀಲಿಕ್ಕೆ ಅಂತ?
ಸರ್, ಅಲ್ಲಿ ಕೆಲವೊಂದು ಮಕ್ಕಳು ಇರ್ತಾರೆ, ಅವ್ರು ಗ್ರಾಮರ್ ಎಲ್ಲ ಕಲ್ತ್ ಬಿಡ್ತಾರೆ ಸರ್. ಗ್ರಾಮರ್ ಅನ್ನ ನಾವು ಕ್ಲೂ ಹೇಳ್ಕೊಟ್ಟಿರ್ತೇವೆ, ಆರ್ಟಿಕಲ್ಸ್ ಎ ಎಲ್ಲಿ ಉಪಯೋಗಿಸ್ಬೇಕು, ಯಾನ್ ಎಲ್ಲಿ, ಇಂಥದ್ದನ್ನೆಲ್ಲ ಕಲಿತಾರೆ. ಆದ್ರೆ ಈ ಲಾಂಗ್ ಆನ್ಸರ್ ಬರುತ್ತೆ ಫಸ್ಟ್ ಲ್ಯಾಂಗ್ವೇಜ್ ಅಲ್ಲಿ, 4 ಮಾರ್ಕ್ಸಿನ ಪ್ರಶ್ನೆ 4 ಬರುತ್ತೆ, 3 ಮಾರ್ಕ್ಸಿನ ಪ್ರಶ್ನೆ 6 ಬರುತ್ತೆ.
ಹ್ಮ್ ಓಕೆ ಓಕೆ.
ಅದಕ್ಕೆ ಉತ್ತರ ಬರೆಯುವಾಗ ಈ ಮಕ್ಕಳು ಕಷ್ಟಪಡ್ತಾರೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವರಿಗೆ ಅಷ್ಟು ದೊಡ್ಡ ಉತ್ತರವನ್ನ ಕಂಪ್ಲೀಟ್ ಆಗಿ ಅದಕ್ಕೆ ಇದು ಮಾಡಿ ನೆರೇಟ್ ಮಾಡುವ ಸಾಧ್ಯತೆಗಳು ಅವ್ರ ಹತ್ರ ಇರೋದಿಲ್ಲ.
ಹ್ಮ್ ಹೌದು.
ಆ ಬಾಯಾಟ್ ಮಾಡಿದ್ರೆ ಮರ್ತು ಹೋಗುತ್ತೆ.
ಹ್ಮ್
ಅದಕ್ಕೆ ಏನ್ ಮಾಡ್ತೇವೆ ನಾವು ಅವರಿಗೆ ಅಂತಂದ್ರೆ, ಅದನ್ನ ಸ್ವಲ್ಪ ಶಾರ್ಟ್ ಆಗಿ ಅದನ್ನ ಮೊದಲು ಅದನ್ನ ಸ್ಪ್ಲಿಟ್ ಮಾಡಿ ಅದ್ರಲ್ಲಿ ಬರುವ ಕಾನ್ಸೆಪ್ಟ್ ಅನ್ನ ಹೇಳಿ ಅವರಿಗೆ.
ಹ್ಮ್ ಹ್ಮ್
ಈಗ ಒಂದು ಇದಿದೆ, ಒಂದು ಆನ್ಸರ್ ಇದೆ, ಅದರಲ್ಲಿ 10 ಲೈನ್ ಬರಿಬೇಕು ಅವರು.
ಹ್ಮ್ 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 ಹ್ಮ್
ಅವರಿಗೆ ಆಗೋದಿಲ್ಲ, ಅವ್ರು ಇನ್ನೊಂದು ಲೆಸನ್ ತಂದು ಅದಕ್ಕೆ ಸೇರಿಸ್ಬಿಡ್ತಾರೆ ಆನ್ಸರ್ ಅನ್ನ.
ಹ್ಮ್ ಹ್ಮ್
ಆವಾಗ ಏನ್ ಮಾಡ್ಬೇಕಂದ್ರೆ ಸ್ಪ್ಲಿಟ್ ಮಾಡಿ ನಿಧಾನವಾಗಿ ಅವ್ರಿಗೆ ಬೇರೆ ರೀತಿಯ ಮೆಜರ್ ಅನ್ನು ಉಪಯೋಗಿಸಿ ನಾವು ಕಲಿಸ್ಬೇಕು. ನಮ್ಮ ಮುಂದೆ ಬಹಳಷ್ಟು ದೊಡ್ಡ ಟಾಸ್ಕ್ ಇದೆ ಇವಾಗ, 3 ತಿಂಗಳಲ್ಲಿ ಬಹಳಷ್ಟಿದೆ.
ಇಂದಿನ ಮಕ್ಕಳ ಇಂಗ್ಲಿಷ್ ಕಲಿಕಾ ಸಾಮರ್ಥ್ಯ AI ಕಾಲಘಟ್ಟಕ್ಕೆ ಹೋಲಿಸಿದ್ರೆ ಸುಧಾರಣೆ ಆಗಿದೆಯಾ?
ಹ್ಮ್
ಮತ್ತೆ ಅವರ ಒಂದು ಅವರ ಸಾಮರ್ಥ್ಯ, ಅವರು ಎಷ್ಟು ಸಮರ್ಥರಾಗಿದ್ದಾರೆ ಈ ಒಂದು ಕಾಂಪಿಟೇಟಿವ್ ವರ್ಲ್ಡ್ಗೆ, AI ಕಾಲಘಟ್ಟಕ್ಕೆ ಅಂತೇಳಿ?
ಹ್ಮ್ ಖಂಡಿತ ಸಮರ್ಥರಾಗ್ತಾ ಇದ್ದಾರೆ ಸರ್. ಯಾಕೆಂತ ಗ್ರಾಮೀಣ ವಿದ್ಯಾರ್ಥಿಗಳು ಸಮರ್ಥರಾಗ್ತಾ ಇದ್ದಾರೆ.
ಗ್ರಾಮೀಣ ವಿದ್ಯಾರ್ಥಿಗಳು, ಯಾಕಂದ್ರೆ more than 120 village students are coming to here.
121 village ಇಂದ ಬರ್ತಾರೆ ಅವರು. ಆದ್ರೆ ಅವರು ಖಂಡಿತ ಇಂಗ್ಲಿಷನ್ನ ಕಲಿಯೋದೇ ಇಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ನಲ್ಲ.
ಹ್ಮ್
ಕಳೆದ ವರ್ಷ ರಿಸಲ್ಟೇ ನೋಡಿ, 2-3 ವರ್ಷಗಳಲ್ಲಿ ಅದು 122 ತಗೊಳ್ಳೋದಂದ್ರೆ 3 ಮಾರ್ಕ್ಸ್ ಹೋಗಿದೆ ಆ ಮಗುದು.
ಹ್ಮ್ ಹಾ
3 ಮಾರ್ಕ್ಸ್ ಎಲ್ಲಿ ಹೋಗಿದೆ ಅಂದ್ರೆ ಒಂದು ಎಸ್ ಎಲ್ ಹೋಗಿದೆ. ಯಾಕಂದ್ರೆ ಅಷ್ಟು ಸುಲಭವಾಗಿ ಎಸ್ ಎಲ್ ಔಟ್ ಆಫ್ out ತಗೊಳ್ಳೋಕೆ ಸಾಧ್ಯ ಇಲ್ಲ ಮಗುಗೆ.
ಹ್ಮ್
ಅದರಲ್ಲಿ ಒಂದು ಹೋಗಿದೆ. ಗ್ರಾಮರಲ್ಲಿ ಯಾವುದೋ ಒಂದು ಇದನ್ನು ಕೇಳಿದ್ದಾರೆ, ಯಾವತ್ತೂ ಕೇಳದೆ ಇರುವಂತಹ ಒಂದು ಎನಾಲಜಿಯಲ್ಲಿ ಕೇಳಿದ್ದಾರೆ, ಅದರಲ್ಲಿ ಹೋಗಿದೆ ಆ ಮಗುಗೆ.
ಹ್ಮ್
ಅದು ಬಿಟ್ರೆ ಆ ಮಗು ಎಲ್ಲೂ ತಪ್ಪು ಮಾಡಿಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ಬರ್ಕೊಂಡು ಹೋಗಿದೆ.
ಸೊ ಶಿಕ್ಷಕರಾದಂತವ್ರು ಈ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ ವಿದ್ಯಾರ್ಥಿಗಳು ಯಾವ ಒಂದು 2 ಪ್ರಶ್ನೆಗಳು 3 ಪ್ರಶ್ನೆಗಳಲ್ಲಿ ಹೋಗಿರ್ತಾರೆ, ಅದನ್ನ ಫೈಂಡ್ ಔಟ್ ಮಾಡೋ ಸಹ ನೀವು ಭವಿಷ್ಯದಲ್ಲಿ.
ಅದನ್ನ ಇವರು ಅದನ್ನ ಖಂಡಿತ ಖಂಡಿತ ಈಗ್ಲೇನೆ ಮಾಡ್ತೇವೆ ನಾವು, ಈಗ್ಲೇ ಟೆಸ್ಟ್ ಮಾಡ್ತಾ ಹೋಗ್ತೇವೆ.
ಹಾ ಹಾ
ಯಾವ ಕಾನ್ಸೆಪ್ಟ್ ಅಲ್ಲಿ ಯಾವ ಮಗು ಲ್ಯಾಪ್ಸ್ ಆಗುತ್ತೆ ಆ ಕಾನ್ಸೆಪ್ಟ್ ಅನ್ನು ಹಿಡ್ಕೊಂಡು ಅಲ್ಲೇ ತಿದ್ದುತ್ತೇವೆ.
ಹ್ಮ್ ಹ್ಮ್
ಆವಾಗ ಅದು ಸರಿ ಆಗ್ತದೆ. ಲೆಟರ್ ರೈಟಿಂಗ್ ಅಷ್ಟೇ, ರೈಟ್ ಸೈಡ್ಗೆ ಡೇಟ್ ಬರ್ಕೊಂಡೋಗಿ ಎಲ್ಲಿಂದ ಫ್ರಾಮ್ ಬರೀರಿ, ಅದೇ
ಇದೊಂದು ಒಳ್ಳೆ ಟೆಕ್ನಿಕ್ ಅಂತಾನೆ ಹೇಳ್ಬೋದು ಮೇಡಮ್. ಆಕ್ಚುಲಿ ಈಗ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ ವಿದ್ಯಾರ್ಥಿ ಇನ್ನು 2-3 ಅಂಕಗಳಲ್ಲಿ ಹೋಗಿದ್ರೆ ಯಾವ 3 ಪಾರ್ಟ್ ಅಲ್ಲಿ ಹೋಗಿದೆ ಅನ್ನೋದನ್ನ ಕಂಡುಹಿಡಿದು ಅದನ್ನ ಟೀಚ್ ಮಾಡ್ತೀರಲ್ಲ.
ಅದು ಟೆಕ್ನಿಕ್. ಹೌದು, ಹೋದ್ರೆ ನಾವು ಕಳೆದ ವರ್ಷ ಆ ಮಗುಗೆ 3 ಮಾರ್ಕ್ ಯಾಕೆ ಹೋಯ್ತು ಅದನ್ನ ಚೆಕ್ ಮಾಡಿದಾಗ, ಅವಳು ಕೀ ಆನ್ಸರ್ ಬಂದಾಗ ಚೆಕ್ ಮಾಡಿದಾಗ ಪಾಪ ಆ ಮಗುದು SL ಹೋಗಿದೆ ಸರ್.
ಹಾ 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 ಹ್ಮ್
ಅದು ನಾವು ಹೇಳಕ್ಕಾಗಲ್ಲ ಮಗುವಿನ ಸಾಮರ್ಥ್ಯ ಕೆಲವೊಂದು.
ಹೌದು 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 ಹೌದು.
ಆದ್ರೆ ಒಂದೇ ಮಾರ್ಕ್ಸ್ ಕಳ್ಕೊಂಡಿದೆ, 5ಕ್ಕೆ ಒಂದೇ ಮಾರ್ಕ್ಸ್ ಕಳ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಗ್ರಾಮರಲ್ಲಿ ಪಾಪ ಒಂದು ಕಳ್ಕೊಂಡಿದೆ. ಇನ್ನೊಂದು ಯಾವುದೋ ಒಂದು RC ಅಲ್ಲಿ ಒಂದು ಕರೆಕ್ಟ್ ಆಗಿ ರೆಫರೆನ್ಸ್ ಟು ಕಾಂಟೆಸ್ಟ್ ಅಲ್ಲಿ ಬರೆಯೋದ್ರಲ್ಲಿ ಮಿಸ್ ಆಗಿದೆ. ಈಗ ಅದೇ ಆ ಮಗುವಿಗೆ ಔಟ್ ಆಫ್ ಔಟ್ ಬರ್ಬೋದಿತ್ತು.
ಹ್ಮ್ ಹ್ಮ್ ಹೌದು ಹೌದು.
ಈಗಲೂ ನಾವು ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಈ ಮಕ್ಕಳನ್ನು ರೆಡಿ ಮಾಡ್ತೇವೆ ಇದ್ದೇವೆ.
ಮತ್ತೆ ವಿದ್ಯಾರ್ಥಿಗಳು ಆತ್ಮವಿಶ್ವಾಸವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಹಾಗೇನೆ ಇಂಗ್ಲಿಷ್ ಪರೀಕ್ಷೆಯ ಭಯವನ್ನ ಅವರಿಂದ ತೊಡೆದು ಹಾಕ್ಲಿಕ್ಕೆ ನಿಮ್ಮ ಅತ್ಯಂತ ನಿರ್ಣಾಯಕ ಸಲಹೆಗಳೇನು?
ಹ್ಮ್ ಹ್ಮ್ ನನ್ನ ನಿರ್ಣಾಯಕ ಸಲಹೆ ಇಷ್ಟೇ, ಇಂಗ್ಲಿಷ್ ವೆರಿ ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಅನ್ನೋದನ್ನ ಮೊದಲು ತಲೆಯಲ್ಲಿ ತಂದ್ಕೊಳ್ಳಿ.
ಹ್ಮ್
It is very essential to live ಅನ್ನೋದನ್ನ ತಲೆಯಲ್ಲಿ ತಂದ್ಕೊಳ್ಳಿ.
ಪ್ರಸ್ತುತ ಒಂದು
ಪ್ರಸ್ತುತ it's a world communication language ಅಂತ ಇಟ್ಕೊಳ್ಳಿ.
ಹ್ಮ್
English literature is very beautiful ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಅದನ್ನ ಪ್ರೀತಿಸೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಇಂಗ್ಲಿಷನ್ನ ಕೂತ್ಕೊಂಡು ಪಾಠವನ್ನು ನಾವು ಇಲ್ಲಿ ಓದಿಸ್ತೇವೆ. ನಾವು ಇಲ್ಲಿ 10th ಮಕ್ಕಳಿಗೂ ಪಾಠ ಮಾಡುವಾಗ ಪಾಠವನ್ನು ಓದಿಸ್ತೇವೆ, ಪ್ರೊನೌನ್ಸಿಯೇಷನ್ ಹೇಳ್ಕೊಡ್ತೇವೆ, ಅದರ ಮೀನಿಂಗ್ ಹೇಳ್ಕೊಡ್ತೇವೆ, both in Kannada both in English. ಅದನ್ನಿಷ್ಟು ಓದ್ಕೊಂಡು ನಿರರ್ಗಳವಾಗಿ ಓದೋದನ್ನ ಅಭ್ಯಾಸ ಮಾಡಿಕೊಂಡು ಅದನ್ನ ಎರಡನೇ ಸ್ಟೆಪ್ ಅರ್ಥ ಮಾಡಿಕೊಳ್ಳುವಂಥದ್ದು. ಮೂರನೇ ಸ್ಟೆಪ್ ಅರ್ಥ ಮಾಡಿಕೊಂಡಿದ್ದನ್ನ ಓನ್ ಲ್ಯಾಂಗ್ವೇಜ್ ಅಲ್ಲಿ ನಾನು ಹೇಗೆ ಬರಿತೇನೆ ಅನ್ನೋದು ಅದು ಹೊಸ ಕಲಿಕೆ ಆಗುತ್ತೆ. ಆ ಕಲಿಕೆಯನ್ನು ಉತ್ಸಾಹದಿಂದ ಕಲಿತ್ರೆ ಇಂಗ್ಲಿಷ್ನಲ್ಲಿ ಔಟ್ ಆಫ್ ಔಟ್ ಬರ್ತಾರೆ ಮಕ್ಕಳು.
ಓಕೆ, ಈ ರಿವಿಷನ್ ಹೇಗಿರ್ಬೇಕು ಕೊನೆಯದಾಗಿ, ಮತ್ತೆ ಎಷ್ಟು ಸಮಯ ಇಂಗ್ಲಿಷ್ಗೆ ಕೊಟ್ರೆ ಒಳ್ಳೇದು ಅವರು ಅಂತ ಹೇಳಿ, ಈ ವೀಕ್ ಸ್ಟೂಡೆಂಟ್ಸ್ಗಳು ಎಷ್ಟು ಸಮಯ ಕೊಡ್ಬೇಕು ಅಂತ ಹೇಳ್ತೀರಾ?
ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲಿಷಿಗೆ ಕೊಡಬೇಕಾಗುತ್ತೆ.
ಹಾಗೆ
ಇಲ್ಲ, ಅವರಿಗೆ ಈ ಸ್ವಲ್ಪ ಸ್ಲೋ ಇರ್ತಾರೆ ಅವ್ರು.
ಹ್ಮ್
ಆ ಮಕ್ಕಳಿಗೆ ಮೆಮೊರಿ ಪವರ್ ಸ್ವಲ್ಪ IQ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಅಂತ ಮಕ್ಕಳಿಗೆ ಅವರಿಗೆ ಪಾಸಿಂಗ್ ಪ್ಯಾಕೇಜ್ ಅನ್ನ ಮೊದಲು ಕೊಡೋ ಪ್ರಯತ್ನ ಮಾಡಬೇಕು.
ಹಾ
ಯಾಕಂದ್ರೆ ಮೆಮೊರೈಸೇಷನ್ 4 ಮಾರ್ಕ್ಸ್ ಬರುತ್ತೆ.
ಇದು ಶಿಕ್ಷಕರಿಗೂ ಸಹ ಅರಿವಿನಲ್ಲಿರ್ಬೇಕು.
ಖಂಡಿತ ಕ್ವಶನ್ ಪೇಪರ್ ಪ್ಯಾಟರ್ನ್ ಪ್ರತಿಯೊಂದು ಟೀಚರ್ಗೂ ಗೊತ್ತಿರಬೇಕು.
ಹ್ಮ್ ಅಂದ್ರೆ ವೀಕ್ ಸ್ಟೂಡೆಂಟ್ಸ್ಗೆ ಹೇಗೆ ಟೀಚ್ ಮಾಡ್ಬೇಕು, ಸ್ಟ್ರಾಂಗ್ ಸ್ಟೂಡೆಂಟ್ ಏನ್ ಹೇಳ್ಬೇಕು ಅಂತ ಹೇಳಿ.
ಪಾಠ ಮಾಡೋ ಪಾಠ ಮಾಡುವ ಮೊದಲು ಕ್ವಶನ್ ಪೇಪರ್ ಅನ್ನ ಅನಲೈಸ್ ಮಾಡ್ಕೋಬೇಕು. ಪ್ರತಿಯೊಂದು ಟೀಚರು ಅಷ್ಟೇ. ಆ ಅನಲೈಸ್ ಮಾಡಿ ಈ ಮಗು ಈ ಪ್ರಶ್ನೆಗಳಿಗೆ ಈ ಸ್ಲೋ ಇರೋ ಮಗು ಉತ್ತರ ಬರಿಬಲ್ದು. ಈಗ ಲೆಟರ್ ರೈಟಿಂಗ್ ಆ ಮಗು ಸರಿಯಾಗಿ ಕಲ್ಸ್ಕೊಡ್ಬೋದು ನಾವು. ಅಟ್ಲೀಸ್ಟ್ 5ಕ್ಕೆ 3 ತಗೊಳ್ಬಹುದು. ಡೇಟ್ ಹಾಕ್ಬೇಕು, ಆಮೇಲೆ ಅಡ್ರೆಸ್ ಬರಿಬೇಕು, ಟು ಬರಿಬೇಕು, ರಿಸ್ಪೆಕ್ಟೆಡ್ ಸರ್ ಅವರ್ ಮೇಡಮ್ ಬರಿಬೇಕು, ಆಮೇಲೆ ಸಬ್ಜೆಕ್ಟ್ ಬರಿಬೇಕು, ಆಮೇಲೆ above mention subject I would like kindly bring your notice. ಹೀಗೆ ಒಂದೆರಡು ಸೆಂಟೆನ್ಸ್ ಅನ್ನ ಕರೆಕ್ಟ್ ಆಗಿ ಹೇಳ್ಸಿ ಬರ್ಸಿ ಮಾಡ್ಬಿಟ್ರೆ ಲೆಟರ್ ರೈಟಿಂಗ್ ನಲ್ಲಿ ಆ ಮಗು ಖಂಡಿತ ತಗೊಳತ್ತೆ.
Out of
ಹಾಗೆ ಅದು ಈ ಪ್ರಾಕ್ಟೀಸ್ ಅನ್ನ ಬರೀ ಸ್ಲೋ ಲರ್ನರ್ಸ್ ಮಾತ್ರ ಅಲ್ಲ, ಬುದ್ಧಿವಂತ ಮಗುಗೂ ಪ್ರಾಕ್ಟೀಸ್ ಮಾಡಿಸ್ತಾ ಹೋದಾಗ ಔಟ್ ಆಫ್ ಔಟ್ ಇರ್ತಾರೆ ಲೆಟರ್ ರೈಟಿಂಗ್ ನಲ್ಲಿ.
ಓಕೆ ಮೇಡಮ್, ಕೊನೆಯದಾಗಿ ಕೊನೆ ಪ್ರಶ್ನೆ, ಮತ್ತೆ ನಿಮ್ಮ ಸಲಹೆಯನ್ನು ಸಹ ವಿದ್ಯಾರ್ಥಿಗಳಿಗೆ ಕೊಡಿ, ನಿಮ್ಮ ಕೊನೆ ಮಾತು ಏನು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ಏನು ಕರ್ನಾಟಕ ಶಾಲಾ ಶಿಕ್ಷಣ ಮಂಡಳಿ ವಿದ್ಯಾರ್ಥಿಗಳು 33% ಅಂಕಗಳನ್ನ ತಗೊಂಡ್ರೆ ಸಾಕು ಪಾಸ್ ಅಂತೇಳಿ, ಅಂದ್ರೆ 2% ಅಂಕಗಳನ್ನ ಇಳಿಸ್ತು.
ಹೌದು ಸರ್, ಹೌದು ಸರ್, ಹೌದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದು ಅಗತ್ಯ ಇತ್ತ, ಅಗತ್ಯ ಇಲ್ವಾ? ಮತ್ತೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಮತ್ತೆ SSLC ಪರೀಕ್ಷೆ ಬರೆಯಲಿಕ್ಕೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಕೊನೆ ಮಾತು, ಕೊನೆ ಸಲಹೆ.
ಹಾ ಸರ್, ನನ್ನದೊಂದು ಅಭಿಪ್ರಾಯ ಅಂದಾಗ ಹಾಗೆ ಪಾಸಿಗೆ ಇಷ್ಟೇ ಅಂಕ ಸಾಕು ಅನ್ನುವಂಥ ನಿರ್ಮಾಣ ಕೊಡೋದು ಅದು ಇಳಿಸಿರೋದು ಸರಿ ಅಂತ ನನ್ನ ವೈಯಕ್ತಿಕವಾಗಿ ನನ್ಗನ್ಸೋದಿಲ್ಲ, ಸರಿ ಅಂತ ನನ್ಗನ್ಸೋದಿಲ್ಲ.
ಯಾಕಂದ್ರೆ ಕೆಲವರು ಶಿಕ್ಷಣ ತಜ್ಞರು ಹೇಳ್ತಿದ್ದಾರೆ, ಕೆಲವರು ಅದನ್ನ ವಿರೋಧ ಮಾಡಿದವರು ಇದ್ದಾರೆ, ಇನ್ ಕೆಲವರು CBSE ವಿದ್ಯಾರ್ಥಿಗಳಿಗೂ ಕರ್ನಾಟಕ ಶಾಲಾ ಪರೀಕ್ಷಾ ಪಠ್ಯಕ್ರಮ ವಿದ್ಯಾರ್ಥಿಗಳಿಗೂ ಒಂದು ಸಮಾನತೆಯನ್ನ ಕೊಟ್ಟಂಗಾಯ್ತು ಅಂತ ಹೇಳಿ.
ಯಾಕಂದ್ರೆ ತಪ್ಪು ಸರ್, ಹಂಗ್ ಮಾಡಬಾರ್ದು. ಅವರ CBSನವ್ರದ್ದು ICIC ಅವ್ರದ್ದು ಅವರ ಪಾಲಿಸಿ ಪ್ರಕಾರ ಅವರ ಎಜುಕೇಶನ್ ಹೋಗುತ್ತೆ. ಆದ್ರೆ ಅದಕ್ಕೆ ನಮ್ಮ ಕರ್ನಾಟಕದ ಮಕ್ಕಳು NCERT ಮಕ್ಕಳಿಗೆ ಅದನ್ನ ಹಾಗೆ ಅಪ್ಲೈ ಮಾಡೋದು ಈಕ್ವಲ್ ಮಾಡ್ದಂಗಾಯ್ತು ಅನ್ನೋದು ಅದು ನನ್ನ ದೃಷ್ಟಿಯಲ್ಲಿ ತಪ್ಪು ಸರ್.
ಸಮಾನ ನ್ಯಾಯ ಒದಗಿಸ್ದಂಗಾಯ್ತು.
ಅದು ಸರಿ ಅನ್ಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಇದುವರೆಗೂ ನಮ್ಮ ಕ್ಲಾಸ್ನಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನಿಮ್ಗೆ ಇಷ್ಟು ಬಂದ್ರೆ ನೀವು ಪಾಸಪ್ಪ ಅನ್ನೋದನ್ನ ಅವ್ರಿಗೆ ಇಂದುವರೆಗೂ ನಾವು ಹೇಳಿಲ್ಲ. ಯಾಕೆ ಅಂದ್ರೆ ಮಗು ಎಷ್ಟು ಸಾಧ್ಯವೋ ಅದ್ರ ಪ್ರಯತ್ನ ಪಡಬೇಕು.
ಅಷ್ಟು ಅಂಕಗಳು.
ಹಾಗೆ ಶಿಕ್ಷಕರು ಕೂಡ ಆ ಒಂದು ಮಗು ಎಷ್ಟು ಗಳಿಸಕ್ ಸಾಧ್ಯ, 100ಕ್ಕೆ 100 ಗಳಿಸಕ್ಕೆ ಅದನ್ನ ನಾನು ತಯಾರು ಮಾಡಬೇಕು ಎನ್ನುವಂತ ಒಂದು ಮಕ್ಕಳ ಟೀಚರಲ್ಲಿಯೂ ಕೂಡ ಅಂತಹ ಒಂದು ಖಂಡಿತವಾದ ಡಿಟರ್ಮಿನೇಷನ್ ಇದ್ರೆ, ಡೆಡಿಕೇಶನ್ ಇರಬೇಕು. ಮಗು ನಿಮ್ಗೆ 33 ಸಾಕು ಅಂತಂದ್ರೆ ಮ್ಯಾಥ್ಸ್ ನಲ್ಲಿ 2 ಥಿಯರಮ್ ಕಲಿಸ್ತಾರೆ, ಒಂದು ಗ್ರಾಫ್ ಕಲಿಸ್ತಾರೆ, ಇಂಗ್ಲಿಷ್ ನಲ್ಲಿ ಒಂದು ಲೆಟರ್ ರೈಟಿಂಗ್ ಕಲಿಸ್ತಾರೆ, ಎಸ್ಸೆ ಏನಾದ್ರು ಬರೆಯಮ್ಮ ಅಲ್ಲಿ ಒಂದು ಪ್ಯಾಸೇಜ್ ಇರುತ್ತೆ, ಅದನ್ನ ನೋಡ್ಕೊಂಡು ಉತ್ತರ ಸಿಗುತ್ತೆ, ಮಾರ್ಕ್ಸ್ ಬಂದ್ಬಿಡುತ್ತೆ, ಸಾಕು. ಈ 1 ಮಾರ್ಕ್ಸ್ ಪ್ರಶ್ನೆ ಎಲ್ಲ ಇದ್ರಲ್ಲಿ ಇದ್ರಲ್ಲಿ ನೋಡ್ಕೊ, ಇದ್ರಲ್ಲಿ ಇದ್ರಲ್ಲಿ ಬರುತ್ತೆ ಅಂತ ಹಾಗೆ ಮಾಡೋದು ತಪ್ಪಲ್ವಾ? ನಾನು ಕೇಳೋದು ಎಲ್ಲವನ್ನೂ ಮಗು ಕಲೀಲಿ. ಅದನ್ನ ನೀವು ಮಕ್ಕಳಿಗೆ, ನಾವಂತೂ ಇದುವರೆಗೆ ನಾನು ಮಕ್ಕಳಿಗೆ ಹೇಳಿಲ್ಲ ನಿಮ್ಗೆ ಸಾಕು ಇಷ್ಟೇ ಅಂತ.
ಯಾವತ್ತೂ ಹೇಳಲ್ಲ ಸರ್. ಆದ್ರೆ ಮಕ್ಕಳ ಸಾಮರ್ಥ್ಯವನ್ನು ಹೆಚ್ಚೋದಕ್ಕೆ ಪ್ರಯತ್ನಿಸಬೇಕೇ ವಿನಾ ಮಕ್ಕಳ ಸಾಮರ್ಥ್ಯವನ್ನ ಕಡಿಮೆ ಮಾಡ್ತಾ ನಿಮ್ಗಿಷ್ಟ ಆದ್ರೆ ಪಾಸ್ ಆದ್ರೆ ಸಾಕಪ್ಪ ನಾನು ಹೆಂಗೋ ಅನ್ನುವಂಥ ಒಂದು ಮನೋಭಾವನೆ ಬೆಳೆಯೋದಕ್ಕೆ ಕೊಡೋದು ಸರಿಯಲ್ಲ ಅನ್ನೋದು ನನ್ನ ಅನಿಸಿಕೆ.
ಓಕೆ, ಅದು ಬೇಡ. ಜಸ್ಟ್ 33% ಅಂಕಗಳನ್ನ ಪ್ರತಿ ವಿಷಯದಲ್ಲಿ ತಗೊಂಡ್ರೆ ನಾವು ಪಾಸ್ ಆಗ್ತೀವಿ, ಆದ್ರಿಂದ ಆರಾಮ್ಸೆ ಇರೋಣ ಅಂತೇಳಿ ಯಾರು ಸಹ ಒಂದು ಉದಾರತೆಯನ್ನ ತಗೋಬೇಡಿ.
ಒಂದು ಖಂಡಿತ
ಯಾಕಂತ ಹೇಳಿದ್ರೆ ನಿಮ್ಗೆ ಪಾಸ್ ಆಗ್ಲಿಕ್ಕೆ ಒಂದು ಅನುಕೂಲ ಇರ್ಬೋದು, ಆದ್ರೆ ನೀವು ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕು ಅಂದ್ರೆ, ಒಂದು ಒಳ್ಳೆಯ ಶಾಲೆಗಳಲ್ಲಿ ನೀವು ಸೀಟನ್ನ ಪಡಿಬೇಕು ಅಂತ ಹೇಳಿದ್ರೆ ನಿಮ್ಗೆ ಅಗತ್ಯವಾಗಿ ಜ್ಞಾನ ಬೇಕು, ಅಗತ್ಯವಾಗಿ ನಿಮ್ಗೆ ಅಂಕಗಳು ಸಹ ಬೇಕು.
ಖಂಡಿತ ಹೌದು, ಜ್ಞಾನ ಬೇಕು, ಅಂಕಗಳು ಸಹ ಬೇಕು,
ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಗ್ರಾಮೀಣ ಭಾಗದಲ್ಲಿ ಓದಿಸುವಂತಹ ಪೋಷಕರು ನಿಮ್ಗೆ ಸೀಟ್ ಕೊಡಿಸ್ಲಿಕ್ಕೆ ಒಂದು ಖಾಸಗಿ ಶಾಲೆಗಳಲ್ಲಾಗಿರ್ಬೋದು, not even private colleges and schools, even ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಒಂದು ಸೀಟನ್ನ ಕೊಡಿಸ್ಬೇಕು ಅಂದ್ರೂ ನೀವು ಅತಿ ಹೆಚ್ಚು ಅಂಕ ಗಳಿಸ್ಲಿಲ್ಲ ಅಂತಂದ್ರೆ ತುಂಬಾ ಅವರು ವ್ಯಥೆ ಪಡಬೇಕಾಗುತ್ತೆ.
ಕಾಲೇಜುಗಳಲ್ಲಿ ಸೀಟ್ ಬರುತ್ತೆ ಅದು.
ಅದು ನೀವು ವಿದ್ಯಾರ್ಥಿಗಳಾದ ನಿಮ್ಗೆ ನೆನಪಿರ್ಲಿ ಅಂತೇಳಿ ಈ ಒಂದು ಸರಣಿಯನ್ನ SSLC ವಿದ್ಯಾರ್ಥಿಗಳಿಗೆ ಕೊನೆ 3 ತಿಂಗಳಲ್ಲಿ ಹೇಗೆ ಓದ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಸಲಹೆಗಳ ಒಂದು ಸರಣಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು, ಬಾಯ್ ಬಾಯ್, ಮತ್ತೆ ಸಿಗೋಣ.
ಎಸ್.
ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ವಿಷಯದ ಬಗ್ಗೆ, ಇಂಗ್ಲಿಷ್ ಪರೀಕ್ಷೆಗೆ ಹೇಗೆ ಸಿದ್ಧತೆ ನಡೆಸಬೇಕು, ಅತಿ ಹೆಚ್ಚು ಅಂಕಗಳನ್ನ ಗಳಿಸಲಿಕ್ಕೆ ನೀವು ಯಾವ ರೀತಿ ಓದಬೇಕು ಅಂತ ತಿಳಿಸ್ಕೊಟ್ಟಂತಹ ತಾರಾ ಹೆಗಡೆ ಮೇಡಮ್ ಅವ್ರಿಗೂ ಸಹ ಧನ್ಯವಾದಗಳು ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.